ಮಾನ್ಯ ಕಮಿಷನರ್ ತರಗತಿ ಕೋಣೆಗಳನ್ನ ಸ್ಯಾಂಕ್ಷನ್ ಮಾಡಿದ್ದೀವಿ ಅಂತ ನಮಗೆ ಆದೇಶ ಕೊಟ್ಟಿದ್ದಾರೆ.
ನೋಡಿ, belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಡಗುಂದಿಯ ಆದರ್ಶ ಶಿಕ್ಷಕ ವೀರಣ್ಣ ಮಡಿವಾಳ ಅವರು ಎಲ್ಲ ಶಿಕ್ಷಕರಿಗೆ ಮಾದರಿಯಾಗಿದ್ದಾರೆ. ಯಾಕೆಂದ್ರೆ ಅವರ ಶಾಲೆಯನ್ನ ಮಾದರಿಯಾಗಿ ರೂಪಿಸ್ತಾ ಇದ್ದಾರೆ. ಆದ್ರೆ ಈ ಸರ್ಕಾರ ಅವರಿಗೆ ಕೊಟ್ಟಿರುವ ಭಾಗ್ಯ ಯಾವ್ದಪ್ಪ ಅಂದ್ರೆ ಅದು ಅಮಾನತು ಭಾಗ್ಯ. ಮಾನ್ಯ ಶಿಕ್ಷಣ ಸಚಿವರೇ, ಅಧಿಕಾರಿಗಳೇ, ನಮ್ಮ ಶಾಲೆಗೆ ಎರಡು ಕೊಠಡಿ ಕೊಡ್ರಪ್ಪ ಅಂತ ಕೇಳೋದಕ್ಕೆ ಆ ಶಿಕ್ಷಕರ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಿದೆ. ಬಡವ್ರ ಮಕ್ಕಳು ಬೆಳಿಬೇಕು, kannada ಶಾಲೆ ಉಳಿಬೇಕು ಅಂತೇಳಿ ಉತ್ತುದ್ದ ಭಾಷಣವನ್ನ ಬಿಗಿತಿರಲ್ಲಪ್ಪ, ಹೆಂಗ್ ಬೆಳೆಯಕ್ ಸಾಧ್ಯ? ಅಯ್ಯೋ, ನೀನು ಸರ್ಕಾರವನ್ನೇ ಪ್ರಶ್ನೆ ಮಾಡ್ತೀಯಾ? ಸರ್ಕಾರವನ್ನ ಪ್ರಶ್ನೆ ಮಾಡಬಾರ್ದು, ಹೋರಾಟ ಮಾಡಬಾರ್ದು. ಮಾನ್ಯ ಶಿಕ್ಷಣ ಸಚಿವರೇ, ನಿಮ್ಮ ಇಲಾಖೆ ಅಷ್ಟೊಂದು ಸೂಕ್ಷ್ಮ ಆಗಿದ್ರೆ ಸ್ಪಂದನೆ ಕೊಡ್ಬೇಕಾಗಿತ್ತಲ್ಲ. ಇದು ಒಂದ್ ರೀತಿ ಅನಾಗರಿಕ ವರ್ತನೆ. ಮತ್ತೆ ನಾಗರಿಕ ವರ್ತನೆ ಯಾವುದು ಸ್ವಾಮಿ? ಅಲ್ಲಪ್ಪ, ವಿಧಾನಸೌಧದ ಮುಂಭಾಗದಲ್ಲಿ ಆರ್ ಸಿ ಬಿಯ ಆಟಗಾರರಿಗೆ ಸನ್ಮಾನ ಮಾಡಿ ಇಪ್ಪತ್ತೈದು ಕೋಟಿ ಕಳೀತಿರಲ್ಲ, ನಿಮ್ಮ ಯೋಗ್ಯತೆಗೆ ಎರಡು ಎರಡು ಕೊಠಡಿಗಳನ್ನ ಕೊಡೋದಿಕ್ಕಾಗಲ್ವಾ? ನಾಚಿಕೆ ಆಗ್ಬೇಕು ನಿಮಗೆ. ವೀರಣ್ಣ ಮಡಿವಾಳ ಅವರ ಅಮಾನತನ್ನ ಈ ಕೂಡಲೇ ವಾಪಸ್ ಪಡಿಬೇಕು. ವಾಪಸ್ ಪಡಿಬೇಕು.